ನಮ್ಮ ಈ ಒಂದು ಈವೆಂಟ್ ಬಿಗ್ಗೆಸ್ಟ್ ಸಪೋರ್ಟ್ ಸರ್ ಬಂದಿರೋದು ವಿಜಯ್ ಸರ್ ಎಲ್ಲ ಒಂದು ಸ್ಟ್ರೆಂತ್ ಬಂದಂಗೆ ಒಂದು ದಿನ ಒಂದಷ್ಟು ಬೂಸ್ಟ್ ಅಪ್ ಕೊಟ್ಟಂಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನನ್ನ ತಂದೆ ತಾಯಿ ಬರೋದಿಕ್ ಆಗಲಿಲ್ಲ ಪಾಪು ಇತ್ತು ಅಂತ ಬಟ್ ನನ್ನ ತಂಗಿ ಇದೆ ಫಸ್ಟ್ ಟೈಮ್ ಇಷ್ಟು ಬುಧಮ್ಸ್ ಮಾಡಿದ್ದೀನಿ ಯಾವ ಪ್ರೆಸ್ ಮೀಟ್ಗೂ ಬಂದಿರಲಿಲ್ಲ ನನ್ನ ಬೆಸ್ಟ್ ಕ್ರಿಟಿಕ್ ಅಂತ ಹೇಳ್ಬೋದು ನಾನು ಕುಗ್ದಾಗ ಇಲ್ಲ ಇಟ್ಸ್ ಓಕೆ ಡೋಂಟ್ ಗಿವ್ ಅಪ್ ಅಂತ ಹೇಳುವಂತ ಒಂದ್ ಮನೆಯಲ್ಲೇ ನನ್ ಇನ್ಫೆಂಟ್ ಫ್ರೆಂಡ್ ಅಂತ ಹೇಳ್ಬೋದು ಥ್ಯಾಂಕ್ ಯು ಸೋ ಮಚ್ ಅಂಡ್ ಈ ಫಿಲಂ ನಾನು ಒಪ್ಕೊಂಡಾಗ ಎಷ್ಟು ನಮ್ ತಂದೆ ತಾಯಿ ನಮ್ಮ ಫ್ಯಾಮಿಲಿ ಖುಷಿ ಕೊಟ್ಟರು ಅಷ್ಟೇ ಖುಷಿ ಕೊಟ್ಟಿದ್ದು ಭಾವನಾ ಅಂಡ್ ಎಷ್ಟು ಸತಿ ನಾನು ಸಿಗ್ದಾಗೆಲ್ಲಾನು ಅನುಸರ್ ಹೇಳ್ತಾರೆ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದೀಯ ಅಂತ ಡೂ ಡೂ ಇಟ್ ಈ ತರ ಮಾಡು ಆ ಥರ ಮಾಡು ಅಂತ ಹೇಳಿದ್ದು ಭಾವನಾ ರಾವ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಅಂಡ್ ನನ್ನ ಪಾವನಾ ರಿಲೇಶನ್ ಇಟ್ ಇಸ್ ವೆರಿ ವೆರಿ ಸ್ಪೆಷಲ್ ಬಿಕಾಸ್ ನಾನು ಎಷ್ಟು ಸತಿ ಹೇಳ್ತಾ ಇರ್ತೀನಿ ಮೋಟಿವೇಶನ್ ಏಳೆ ನನಗೆ ಅಂತ ಬಿಕಾಸ್ ಫಿಲ್ಮ್ ಫೆಸ್ಟಿವಲ್ ಆಗಿರ್ಬೋದು ಎಂಥ ಫಿಲಮ್ ಗೋವಾ ಫಿಲಂ ಫೆಸ್ಟಿವಲ್ ಆಗಿರ್ಬೋದು ಏನು ಫೆಸ್ಟಿವಲ್ ಆದ್ರೂ ಫಸ್ಟ್ ಓಡೋಗಿರ್ತಾಳೆ ಫಿಲಮ್ಗಳನ್ನ ನೋಡೋದಕ್ಕೆ ಶಿ ನಾಟ್ ಜಸ್ಟ್ ಆಕ್ಟ್ ಯು ಜಸ್ಟ್ ಸ್ಟಡಿ ದ ಫಿಲಮ್ ಸೊ ಯು ಆರ್ ಬಿಗ್ಗೆಸ್ಟ್ ಮೋಟಿವೇಶನ್ ಫಾರ್ ಮೀ ಆ್ಯಂಡ್ ಥ್ಯಾಂಕ್ಸ್ ಫಾರ್ ಕಮಿಂಗ್ ಟು ದಿಸ್ ಇವೆಂಟ್ ಸೊ ಅಂಡ್ ಯೋಗಿ Uh, is a biggest support for me in this school. <laughs> so, I chemistry been chemistry because of the friendship or because of the, um, the rapport we share. So, thank you so much. And uh, it was nice working with each and everyone. Thank you. And, uh, ಯೋಗಿಗೆ ಯೋಗಿ ನಾನು ಹಳೆ ಪರಿಚಯ ಸೊ ಹಾಗಾಗಿ ನನ್ಗೆ ಕಷ್ಟ ಆಗ್ಲಿಲ್ಲ ವರ್ಕ್ ಮಾಡೋದಕ್ಕೆ ಕಷ್ಟ ಆಯ್ತೇನೋ ಬಿಕಾಸ್ ಸರ್ ಶೈಲಿಗೆ ಮತ್ತೆ ಅವರ ಒಂದ್ ಕ್ಯಾರೆಕ್ಟರ್ಗೆ ಮೋಲ್ಡ್ ಆಗೋದಿಕ್ಕೆ ಬಟ್ ಅದೇ ಇಟ್ ವಾಸ್ ವೆರಿ ಈಸಿ ಟು ವರ್ಕ್ ವಿತ್ ಹಿಮ್ ಸೊ ಈಗಾಗ್ಲೆ ನಾನು ಹಿಂದಿನ ಪ್ರೆಸ್ ಮೀಟ್ ಹೇಳಿದ್ದೆ ಸರ್ ಹೇಗೆ ಹೇಗೆ ವರ್ಕ್ ನಾನು ತಗೊಂಡ್ರು ಅಂತ ಸುರೇಶ್ ಸರ್ ನಮ್ಮ ಅಪ್ಪನ ಕ್ಯಾರೆಕ್ಟರ್ ಅವ್ರು ಮಾಡ್ತಾ ಇರೋದು ಸೊ ಫಸ್ಟ್ ಡೇ ಇವಾಗ ಹೇಗ್ ನರ್ವಸ್ ಆಗಿ ಏನೋ ಅವ್ರ ಜೊತೆ ಮುಂದೆ ನಿಂತ್ಕೊಂಡಾಗ ಅದೇ ತರ ನರ್ವಸ್ನೆಸ್ ಇತ್ತು ಅವ್ರ ಜೊತೆ ಆಕ್ಟ್ ಮಾಡ್ಬೇಕು ಅಂದಾಗ ಬಿಕಾಸ್ ಒಳ್ಳೆ ಡೈರೆಕ್ಟರ್ ಒಳ್ಳೆ ಆಕ್ಟರ್ ಅವ್ರ ಮುಂದೆ ನಾನು ಮಾಡ್ತಾ ಮಾಡ್ತಾರ ನನ್ನ ಪುಣ್ಯ ಅಂತ ಅನ್ಸುತ್ತೆ ಅವತ್ತು ಸೊ ಅಂಡ್ ನಮ್ಮ ತಂದೆಯ ಒಳ್ಳೆ ಸ್ನೇಹಿತ ಸೊ ಎಸ್ ಇಟ್ ವಾಸ್ ವೆರಿ ನೈಸ್ ವರ್ಕಿಂಗ್ ವಿತ್ ಈಚ್ ಅಂಡ್ ಎವ್ರಿ ಒನ್ ಅಂಡ್ ನಮ್ಮ ಈ ಚಿತ್ರದಲ್ಲಿ ಪ್ರಸನ್ನ ಸರ್ ನಾನು ಅವ್ರ ಮಲಯಾಳಂ ಫಿಲ್ಮ್ ನಾವಿಬ್ರು ಒಟ್ಟಿಗೆ ವರ್ಕ್ ಮಾಡಿದ್ವಿ ಸೊ ಇದು ಎರಡನೇ ಸತಿ ನಾವು ವರ್ಕ್ ಮಾಡ್ತಾ ಇರೋದು ಸೊ ಹಾಗಾಗಿ ಇಟ್ ವಾಸ್ ನೈಸ್ ವರ್ಕಿಂಗ್ ವಿತ್ ಹೆ ಅಂಡ್ ಅನುಪ್ಸನ್ ಸರ್ ಒಳ್ಳೆ ಸಾಂಗ್ ನ ಕೊಟ್ಟಿದ್ದಾರೆ ಎಲ್ಲೇ ಹೋದ್ರೂನು ಇವಾಗ ಕತೆ ಒಂದು ಕಾಡಿದೆ ಅಂತ ಕರೀತಾರೆ ಸೊ ಇಟ್ ಇಸ್ ಅಂದ್ರೆ ನೀವೆಲ್ಲ ಹೇಗೆ ಸಾಂಗ್ ಗಳು ನೋಡ್ತಾ ಇರೋ ನಾನು ಫೆಬ್ರವರಿ ಫೋರ್ಟೀನ್ತ್ ಕಾಯ್ತಾ ಇನ್ನಿ ಕೀಪಿಂಗ್ ಮೈ ಫಿಂಗರ್ಸ್ ಕ್ರಾಸ್